ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ಇವತ್ತು ನಾನು ಅಂಗನವಾಡಿ ಕೊಡ್ತಾರಲ್ಲ ರೀ, ಆ ಇದು ಮಿಲ್ಕ್ ಪೌಡ್ರಲ್ಲಿದ್ದ ಗುಲಾಬ್ ಜಾಮೂನ್ ಮಾಡಾಕತ್ತೇನೆ ರೀ. ನೋಡಿರಿ, ಎರಡು ಬಟ್ಲ ಐತಿದ್ದು ಹಿಟ್ಟು. ಇದ್ರಲ್ಲೇ ಬರ್ರಿ ಮಾಡೋಣ, ಏನೇನು ಹಾಕೋದಂತಂದೇಳಿ ತೋರಿಸ್ತೀನಿ ನೋಡಿರಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಈಗ ಒಂದು ಕಪ್ ಹಾಕೊಂಡೇನಿ ರೀ, ಇನ್ನೊಂದು ಕಪ್ ಹಾಕೊತೀನಿ. ಎರಡು ಕಪ್ ಟೋಟ್ಲ ಪೌಡ್ರ್ ಹಾಕೊಂಡೇನಿ ರೀ, ಮಿಲ್ಕ್ ಪೌಡ್ರ್. ನೋಡಿರಿ, ಎರಡು ಬಟ್ಲ ನಮ್ಮ ಪೌಡ್ರ್ ತೊಗೊಂಡೇನಿ ರೀ. ಅದಕ್ಕೆ ಒಂದು ಚಮಚ ಆಗೋಷ್ಟು ತುಪ್ಪ ಹಾಕ್ಕೊತೀನಿ. ಈಗ ಒಂದು ಚಮಚ ತುಪ್ಪ ಹಾಕೊಂಡೇನಲ್ರಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊತೀನಿ. ಅದು ಎಷ್ಟು ಹಿಡಿತೈತೆ ಅಷ್ಟು ನೋಡಿಕೊಂಡು ಹಾಲು ಹಾಕ್ಕೊತೀನಿ ರೀ. ನೀರಲ್ಲಿ ಆದರೂ ಕಲಿಸ್ಬೋದು, ನಾನು ಹಾಲಿತ್ತು ಹಾಲು ಹಾಕ್ಕೊಂಡು ಕಲಿಸ್ಕೊಂಡು ಹೋಗ್ತೀನಿ. ನೋಡಿರಿ, ಈ ಥರ ಗಟ್ಟಿ ಒಂದು ಸ್ವಲ್ಪ ಮಿದುವಾಗಿ ಕಲಿಸ್ಕೋಬೇಕ್ರಿ. ಹಾಲು ಹಾಕೊಂಡು ಕಲಿಸ್ಕೊಂಡಿನಲ್ಲ, ಈಗ ಇದಕ್ಕೆ ಒಂದು ಸ್ವಲ್ಪ ಮೇಲೆ ತುಪ್ಪ ಹಾಕಿ ಈ ಥರ ಮಾಡಿ ಒಂದು ಐದು ನಿಮಿಷ ನೆನೆ ಬಿಡ್ತೇನೆ ರೀ ಅದನ್ನು. ಅಷ್ಟೊತ್ತೊಳಗೆ ಪಾಕ ರೆಡಿ ಮಾಡ್ಕೊತೀನಿ. ನೋಡಿರಿ, ಈಗ ಎರಡು ಕಪ್ ಇದರಲ್ಲಿ ಪೌಡ್ರ್ ತೊಗೊಂಡಿವಲ್ರಿ, ಅದಕ್ಕೆ ಎರಡು ಕಪ್ ಸಕ್ಕರೆ ಹಾಕ್ಕೊತೀನಿ ನಾನು. ಒಂದು ಕಪ್ಪು ನೋಡಿರಿ, ಎರಡು ಕಪ್ ಹಾಕ್ಕೊಂಡು ಇದಕ್ಕೆ ಎರಡು ಕಪ್ ನೀರು ಹಾಕ್ಕೊಂಡು ಪಾಕ ಕಾಯಕ್ಕೆ ಇಡ್ತೀನಿ ರೀ. ಅಷ್ಟೊತ್ತಂದ್ರೆ ಅದು ನೆನಿತೈತಿ. ಎರಡು ಕಪ್ ಸಕ್ಕರೆಗೆ ಈಗ ಎರಡು ಕಪ್ ನೀರು ಹಾಕ್ಕೊತೀನಿ ನೋಡಿರಿ ನಾನು ಪಾಕ ರೆಡಿ ಮಾಡೋಕೆ. ಈಗ ಇದನ್ನು ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕ್ರಿ ಅದಕ್ಕೆ. ನೋಡ್ರಿ, ಈಗ ಸಕ್ಕರೆ ಕರಗಾಗತೈತಿ. ಅದಕ್ಕೀಗ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊತೀನಿ. ಏಲಕ್ಕಿ ಪೌಡ್ರ್ ಜಜ್ಜಿ ಹಾಕ್ಕೊಂಡೀನಿ, ಏಲಕ್ಕಿ ಶುಂಠಿ. ನೋಡ್ರಿ, ಇದನ್ನು ಒಳ್ಳೆ ಬಳ್ಳ ಒಳ್ಳೆ ಒಳ್ಳೆ ಒಂದು ಸ್ವಲ್ಪ ನಾದ್ಕೋಬೇಕು ಸ್ವಲ್ಪ ಈ ಥರ. ಒಂದು ಐದು ನಿಮಿಷ ನೆನೆ ಇಟ್ಟಿರ್ತೀವಲ್ಲ ನೋಡ್ರಿ, ನೆಂದೈತಿ, ಆ ಥರ ಉಂಡೆ ಆಗುತ್ತೆ ನೋಡ್ರಿ. ಈ ಥರ ಇಷ್ಟು ಇಟ್ಟು ದುಂಡ್ಗಾಗ್ಬೇಕಂದ್ರೆ ಪರ್ಫೆಕ್ಟಾಗಿ ಕಲಸಿವಂತ ಅರ್ಥ.
ಪೂರ್ವ
ಹಿಂಗಿಟ್ಟು ಉಂಡೆ ಮಾಡೋಕೆ ರೆಡಿ ಆಗೈತ್ರಿ ಅದು. ಈಗ ಸಣ್ಣ ಇಷ್ಟಿಷ್ಟು ತೊಗೊಂಡು ಈ ಥರ ಮಿದುವಾಗಿ ಲೈಟಾಗಿ ಪ್ರೆಸ್ ಮಾಡಿ ನೋಡ್ರಿ, ಈ ಥರ ಉಂಡೆ ಮಾಡಿಡ್ತೀನಿ.
ಕಲ್ಲು ಎಂದರೆ ಪೂರ್ವ ಮತ್ತು ಉತ್ತರ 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 ಲೈಟಾಗಿ.
ದೊಡ್ಡ ಆದ್ರೂ ಮಾಡ್ಬೋದು, ನಾನು ಮೀಡಿಯಮ್ ಮಾಡಾಕತ್ತೀನಿ.
ನೋಡಿರಿ, ಇಷ್ಟೊಂದು ಉಂಡೆಗೆ ನೋಡಿರಿ ಎರಡು ಬಟ್ಲ ಹಿಟ್ಟು ತೊಗೊಂಡಿನಲ್ಲ. ಈಗ ಎಣ್ಣೆ ಕಾಯಕ್ಕಿಟ್ಟೇನೆ, ಅದ್ರೊಳಗೆ ಕರಿತೀನಿ. ಅಂದರೆ ಎಣ್ಣೆ ಕಾದೈತಿ, ಎಣ್ಣೆ ಕಾಯಕ್ಕಿಟ್ಟಿದ್ದೆ ನಾನು. ಈಗ ಒಂದೊಂದು ಈ ಥರ ಗುಂಡಿ ಉಂಡೆ ಬಿಡ್ತೀನಿ. ಒಂದು ಸ್ವಲ್ಪ ಮೀಡಿಯಮ್ದೊಳಗೆ ಇಡ್ಬೇಕು ರೀ ಗ್ಯಾಸ್ ಸ್ಟವ್ನ. ಅಲ್ಲಿ ಒಳಗೆಲ್ಲ ಪೂರ್ತಿ ಕುದಿಬೇಕಲ್ರಿ ಅದು ಎಣ್ಣೆ ಒಳಗೆ. ಈಗ ಅದು ಎಷ್ಟು ಹಿಡಿತೈತೆ ಅಷ್ಟು ಹಾಕ್ತೀನಿ ನಾನು. ನೋಡಿರಿ, ಸ್ವಲ್ಪ ಕಂದು ಬಣ್ಣ ಬರೋ ತನಕ ಒಳಸ್ಬೇಕು. ನೋಡಿರಿ, ಈಗ ಒಳಸ್ತೀನಿ ನಾನು. ಎಲ್ಲವೂ ಕಂದು ಬಣ್ಣ ಬಂದ ನೋಡಿರಿ. ಸಣ್ಣ ಉರುಳಿಗೆ ಇಟ್ಟು ಬೇಯಿಸ್ಕೊಂಡೀನಿ. ಈಗ ತೆಗಿತೀನಿ.
ಮಮ್ಮಿ ದಾಟಿ.
ಮತ್ತೆ ಉಳ್ದಿದ್ವಲ್ರಿ ಅವನ್ನ ಹಾಕ್ಕೊತೀನಿ.
ಆ.
ಒಂದಿಷ್ಟು ಉಂಡಿದ್ವಲ್ರಿ ಅವನ್ನ ಹಾಕ್ಕೊಂಡೀನಿ. ಮೀಡಿಯಮ್ದೊಳಗೆ ಇಟ್ಟು ಅಂದ್ರೆ ಬೇಯಿಸ್ಕೋಬೇಕು. ಅವು ಕಂದು ಬಣ್ಣ ಬಂದು ನೋಡಿರಿ. ಈಗ ತೆಗಿತೀನಿ. ಮೀಡಿಯಮ್ದೊಳಗೆ ಇಡ್ಬೇಕು ರೀ ಗ್ಯಾಸ್ನ. ಅಂದರೆ ಈ ಥರ ಬೇಯಿಸ್ಕೊಂಡು ತೆಗಿತೀನಿ ನೋಡಿರಿ ನಾನೀಗ. ನೋಡಿರಿ ಎಂಥ ಮಸ್ತಾಗಿದೆ ನೋಡಿರಿ. ನೋಡಿರಿ, ಇಷ್ಟು ಕರ್ದಿಟ್ಕೊಂಡು ನೋಡಿರಿ, ಈ ಥರ ಆಗ್ಯಾವ ನೋಡಿರಿ. ಈಗ ಪಾಕ ಸ್ವಲ್ಪ ಸುಡೋದಿರ್ಬೇಕು ರೀ. ಸುಡೋದ್ರೊಳಗೆ ಇದ್ರೆ ನನ್ನ ಸ್ವೀಟೆಲ್ಲ ಕರೆಕ್ಟಾಗಿ ಹೀರ್ಕೊಂತೈತಿ. ಪಾಕ ಸುಡ್ತೈತಿ. ಈಗ ಅದ್ರೊಳಗೆ ಇವನ್ನ ಹಾಕ್ತೀನಿ. ಅಂದ್ರೆ ರಾತ್ರಿ ಮಾಡಿದ್ರೆ ಬೆಳಗ್ಗೆ ತಿನ್ನೋಕೆ ಕರೆಕ್ಟ್ ಬರ್ತಾವೆ. ಅಂದರೆ ಈ ಥರ ಹಾಕಿ ಮುಚ್ಚಿ ಒಂದು ಸ್ವಲ್ಪ ಚಮಚ ಎಲ್ಲ ಇದ್ರಲ್ಲಾರ ಈ ಥರ ಅದು ಇಷ್ಟು ಮುಳುಗಂಗೆ ಇಡ್ಬೇಕು ರೀ. ಅಂದ್ರೆ ಸ್ವೀಟೆಲ್ಲ ಕರೆಕ್ಟಾಗಿ ಹೀರ್ಕೊಂತೈತಿ. ಅಂದ್ರೆ ಬೆಳಗ್ಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರ್ತೈತಿ. ಬಂಧುಗಳೇ, ಬೆಳಗ್ಗೆ ರಾತ್ರಿ ಮಾಡಿಟ್ಟಿದ್ನೆಲ್ಲ ನೋಡಿರಿ, ಎಲ್ಲ ಪಾಕ ಹೆಂಗೆ ಹೀರ್ಕೊಂಡೈತಿ ನೋಡಿರಿ, ಹೆಂಗೆ ಉಬ್ಬಿ ಬಂದ ನೋಡಿರಿ ಗುಲಾಬ್ ಜಾಮೂನು. ನೋಡಿರಿ, ಜಾಮೂನು ಹಿಟ್ಟಲ್ಲೇ ಮಾಡ್ದಂಗೆ ಆಗೈತೆ ನೋಡಿರಿ, ಎಂಥ ಸೂಪರ್ ಬಂದವು ಅದೇ ನೋಡ್ರಿ.
ಹಿಂಗೆ ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ. ಅಂದರೆ ಎಂಥ ಪರ್ಫೆಕ್ಟ್ ಬಂದ ನೋಡಿರಿ. ನೋಡಿರಿ, ಎಲ್ಲರಿಗೂ ಮನೆಗೆ ಹಳ್ಳಿ ಒಳಗೆ ಪೌಡರ್ ಕೊಟ್ಟ ಕೊಟ್ಟಿರ್ತಾರೆ ಮಕ್ಕಳಿಗೆ ಆದರೂ, ಸಣ್ಣ ಮಕ್ಕಳಿಗೆ ಮತ್ತು ಗರ್ಭಿಣಿಯರಿದ್ದರಿಗೆ ಹಾಲಿನ ಪೌಡರ್ ಕೊಟ್ಟಿರ್ತಾರೆ. ಅದು ಚೆಲ್ಲಕ್ಕಿಂತ ಈ ಥರ ಮಾಡಿ ಕೊಟ್ರೆ ಮಕ್ಕಳೆಲ್ಲ ತಿಂತಿರ್ತಾವೆ. ನೋಡಿರಿ, ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೀವು ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಧನ್ಯವಾದ.